ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ.
ದೊರಕಿದ ಗುರು ದೊರಕಿದ.
ಪರಮಾನಂದ ಬೋಧ ಅರಿವಿನೊಳು ಬಂದು, ಪರಮಾನಂದ ಬೋಧ ಅರಿವಿನೊಳು ಬಂದು, ಪರಮಾನಂದ ಬೋಧೆ ಅರಿವಿನೊಳು, ಪರಮಾನಂದ ಬೋಧೆ ಅರಿವಿನೊಳು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಪರಮಾನಂದ ಬೋಧ ಅರಿವಿನಳು ಬಂದು, ಪರಮಾನಂದ ಬೋಧ ಅರಿವಿನಳು ಬಂದು, ಪರಮಾನಂದ ಬೋಧೆ ಅರಿವಿನಳು ಬಂದು, ಪರಮಾನಂದ ಬೋಧೆ ಅರಿವಿನಳು ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ ಗುರು ದೊರಕಿದ.
ಗುರುನಾಥ, ಈ ನಿನ್ನ ಪವಿತ್ರ ಚರಣ ಸೇವೆಗೆ ನನ್ನನ್ನು ಶರಣದಾಸನಾಗಿ ಮಾಡಿ ನಿಮ್ಮ ಮಹಾ ಸೇವೆಗೈಯಲು ಸುಯೋಗ ದಯಪಾಲಿಸಿದ ಆ ಶಿಶುನಾಳ ಈಶನನ್ನು ವರ್ಣಿಸಲು ಸಹಸ್ರ ನಾಲಿಗೆ ಏಳು ಆದಿಶೇಷನಿಗೂ ಕೂಡ ಸದಲವಾಗಿದೆ. ಶಿಲ್ಪಿಗೆ ನಾನು ಪಾಷಾಣಕ್ಕೆ ಸುತ್ತಿಗೆ ಪೆಟ್ಟನ್ನು ಹೊಡೆದು ಕಟೆ ಕಟೆದು ಕಲ್ಲು ಮಿಂಚುವ ಸುಂದರ ಮೂರ್ತಿ ಮಾಡುವಂತೆ ನಿಮ್ಮ ಸಂಸ್ಕಾರದಿಂದ ಪಾಮಾರನಾದ ನಾನು ಪಾವನ ಆಗುತ್ತಿದ್ದೇನೆ ಗುರುನಾಥ.
ಮಗು ಶರೀಫ, ಈ ಸಂಸಾರ ಸರಸ ವಿರಸಗಳಾದ ಸಮರಸ ಸಾಗರ. ಮಾಯೆ ಈ ಜಗತ್ತಿನಲ್ಲಿ ಯಾರನ್ನೂ ಬಿಟ್ಟಿಲ್ಲ. ವಶಿಷ್ಠ ವಿಶ್ವಾಮಿತ್ರರು ಮಾಯೆಯ ಕೈ ಒಳಗೆ ಸಿಲುಕಿ ಕೈಗೊಂಬೆಯಾಗಲಿಲ್ಲವೇ?
ಅಹಂಕಾರವನ್ನು ಅಳೆಯದೆ ನಾನೆಂಬ ಹೆಮ್ಮೆಯಲ್ಲಿ ಸಿಲುಕಿ ತನ್ನನ್ನು ತಾನು ವಿನಾಶ ಮಾಡಿಕೊಳ್ಳುವ ಈ ಜಗದ ಹುಚ್ಚ ಜನರನ್ನು ಕಂಡು ವಿಚಿತ್ರವಾಗ್ತಾ ಇದೆ ಗುರುನಾಥ.
ನನ್ನ ಹೆಂಡತಿ ನನ್ನ ಮಕ್ಕಳೆಂದು ಆಶಾನತ ಬಹು ಪಾಶದೊಳಗೆ ಬಿದ್ದು ಕೆಸರಿನೊಳಗೆ ಸಿಕ್ಕ ಪ್ರಾಣಿಯಂತೆ ಚಟಪಟಿಸುತ್ತೈತಿ ಈ ಮಾನವ ಜನ್ಮ. ಗುರುನಾಥ, ತಾಯಿ ಹೊಟ್ಟಿ ಒಳಗಿಂದ ಹುಟ್ಟಿ ಬರುವಾಗ ಯಾವುದನ್ನು ಹೆಸರು ಇಟ್ಟುಕೊಳ್ಳರಂತ ಈ ಜನ್ಮಕ್ಕ ಜೀವಭಾವವನ್ನು ಕಳೆದು ದೇವಭಾವವನ್ನು ಪರಿವರ್ತಿಸಿದಾಗ ಆತ್ಮನ ಪ್ರತಿಮೆಯನ್ನು ತಮ್ಮ ಹೃದಯದಲ್ಲಿ ಪ್ರತಿಷ್ಠಾಪನೆ ಕಂಡು ಈ ನಿಮ್ಮ ಆಗಾಧ ಲೀಲೆ ಆಜ್ಞೆಗೆ ಅಗೋಚರವಾಗಿದ್ದು ಗುರುನಾಥ.
ಮಗು ಸರಿಪ, ತಂಬಾಕು ಸೇರಿದಾಗತ್ತ ತಲೆಯೊಳಗೆ ಬತ್ತಪ್ಪ. ಇಲ್ಲಿ ಸನೇಪದ ಹೊಲದಲ್ಲಿ ಎಕ್ಕಿ ಗಿಡ ಕಾಣ್ತದಲ್ಲ, ಹೋಗಿ ನಾ ಗೆಲಿ ಹರಿದುಕೊಂಡು ಬರಪ್ಪ. ಕಣ್ಣಾಗದು ಎಕ್ಕಿ ಎಲ್ಲ ಸಿಡಿಸೊಂದಿ ಜೋಕೆ.
ನಿನ್ನ ಆಜ್ಞೆ ಗುರುನಾಥ. ಚರ್ಮ ಶಿಕ್ಷೆ ಒಳಗ ಹಾಲು ಸಿಡಿಬಹುದು, ಆದರೆ ನೀ ಕೊಟ್ಟ ಜ್ಞಾನದ ಕಣ್ಣೊಂದು ಇದೆಯಲ್ಲ, ನಾ ಇನ್ನ ಬರುತ್ತೇನೆ ಗುರುನಾಥ.
ಕನಕದ ಕಡಗ, ಇದು ಸುವರ್ಣದ ಕಡಗ. ನನ್ನ ಮಗು ಶರೀಫನ ಕಣ್ಣಿಗೆ ಬಿದ್ದರೆ ಹೇಗೆ? ಸಣ್ಣವನಾದ ಅವನ ಮನಸ್ಸು ಮೋಹಕ್ಕೆ ಸಿಲುಕಿ ಪಲ್ಲಟವಾದರೆ ಹೇಗೆ? ಮಾನವನ ಹೃದಯದಲ್ಲಿ ಹೃದಯ ಜ್ವಾಲೆ ಎಬ್ಬಿಸಿ ಆಶಾಪಾಶ ಎಂಬ ಮಾನವನನ್ನು ನಾಸ್ತಿ ಮಾಡುವೆ ನಾಸ್ತಿಗೇಡಿ ಬಂಗಾರವೇ. ನನ್ನ ಶಿಷ್ಯನಾದ ಶರೀಫನ ಕಣ್ಣಿಗೆ ಬೀಳಬೇಡ, ಬೇಗನೆ ಕಣ್ಮರಿಯಾಗು. ನನ್ನ ಕಣ್ಣಲ್ಲಿ ಗಾಸೆ ಕಿತ್ತ ಕೀಳಾದ ನಿನ್ನನ್ನು ಕಾಲಿನಿಂದ ಮುಚ್ಚಿಬಿಡುತ್ತೇನೆ.
ಓಹೋ, ಎಂತವನು ನನ್ನ ಗುರುನಾಥ! ಶಿಷ್ಯನಿಗೋಸ್ಕರವಾಗಿ ತನ್ನ ಸರ್ವಸ್ವನ ದಾರಿ ಎರೆದ ಧಾರ್ಮಿಕ ಜೀವಿ, ಪುಣ್ಯ ಪ್ರಭಾವಿ, ಒಳ್ಳೆಯವರು. ಇಷ್ಟೊತ್ತಿನವರೆಗೆ ನೀ ಮಾಡಿದ ನಾಟಕವನ್ನ ನೋಡಿದ್ರಪ್ಪ ಗುರುನಾಥ, ತೆಗೆದುಕೋ ಈ ಎಕ್ಕಿಯಲಿಯನ್ನು.
ಬಾ ಮಗು ಶರೀಫ, ತಲೆ ಬಾಳ ಹೊಡಿತಿತ್ತು, ಸರಿಯಾದ ಸಮಯಕ್ಕೆ ಕೀಲ ತಂದೆ. ಕುಳಿತು ತಂಬಾಕು ಸೇದೋಣ.
ನಿನ್ನ ಇಚ್ಛೆಯಂತೆ ಗುರುನಾಥ.
ಮಗು ಶರೀಫ, ಏನು ವಾಂತಿ ಮಾಡ್ಕೊಳ್ತೀವೇನು?
ಗುರುನಾಥ, ನಾನು ವಾಂತಿ ಮಾಡಿಕೊಂಡ ತಮ್ಮ ಆಶೀರ್ವಾದದಿಂದ ಆತ್ಮದ ಶಾಂತಿ ಮಾಡಿಕೊಳ್ಳುತ್ತಿದ್ದೇನೆ ಗುರುನಾಥ, ಆತ್ಮದ ಶಾಂತಿ ಮಾಡಿಕೊಳ್ಳುತ್ತಿದ್ದೇನೆ.
ಶರೀರದಿಂದ ವಾಂತಿ ಮಾಡಿಕೊಂಡ್ರೆ ಶಾಂತಿ ಸಿಗುತ್ತದೆ ಏನು? ಏನಾದ್ರೂ ಅಜೀರ್ಣ ಪದಾರ್ಥವನ್ನು ಸೇವಿಸಿರಬೇಕು ಏನೋ ಶರೀಫ.
ಗುರುನಾಥ, ನಾನು ವಾಂತಿ ರೂಪದಿಂದ ಹೊರಗೆ ಹಾಕುವುದು ಅನ್ನದ ಮಲಿನವಾದ ರಸವಲ್ಲ ಗುರುನಾಥ.
ಈ ಮಾನವನ ಶರೀರದಲ್ಲಿ ಅಜ್ಞಾನ ಎಂಬ ಪದಾರ್ಥ ಆಹಾರ ರೂಪವಾಗಿ ಪ್ರವೇಶ ಮಾಡಿದಂತ ಮಾಯಾ ಮೋಹ ಅಂತಕ್ಕಂಥ ಕಲ್ಮಶವನ್ನು ಹೊರಗೆ ಹಾಕುವಕ್ಕೋಸ್ಕರವಾಗಿ ವಾಂತಿ ಮಾಡಿಕೊಂಡಿದ್ದೇನೆ ಗುರುನಾಥ. ಗುರುನಾಥ, ನೀವು ನನ್ನ ಎಕ್ಕೆಯಲ್ಲಿ ತರಲು ಕಳಿಸಿ ಕಾಲಿನಿಂದ ಮಣ್ಣಗುಪ್ಪಿ ಮಾಡಿದರಲ್ಲ, ಅದಕ್ಕೆ ಈ ಸ್ಥಾನದ ಮೇಲೆ ವಾಂತಿ ಮಾಡಿಕೊಂಡಿದ್ದೇನೆ ಗುರುನಾಥ.
ಮಗು, ಅದು ಕನಕದ ಕಡಗ ನನ್ನ ಕಂದಮ್ಮನ ಕಣ್ಣಿಗೆ ಬಿದ್ದು ಸಣ್ಣವನಾದ ಅವನ ಮನಸ್ಸಿನ ಮೇಲೆ ಮೋಹದ ಜಾಲ ಸುತ್ತು ಹಾಕಬಾರದೆಂದು ಆ ಹಣ್ಣೋಣಂತ ಆಶೆ ಪ್ರಾಣಿಯನ್ನು ಹುಡಿ ಮನೆಯಲ್ಲಿ ಹುಗದು ಬಿಟ್ಟೇನಪ್ಪ, ಹುಗದು ಬಿಟ್ಟೇನು.
ಗುರುನಾಥ, ಹುಡಿ ಮಣ್ಣಿನಾಗ ಹುಗುದ್ರಸದೆ ಈ ನಿನ್ನ ಶಿಷ್ಯನಾದ ಶರೀಫನ ಕಣ್ಣಿಗೆ ಜ್ಞಾನದ ಕಿಡಿ ಒಂದು ನೋಡದ ಇರ್ತೈತೇನಪ್ಪ? ಈ ನಿನ್ನ ಸುಜ್ಞಾನ ಸುಪ್ರಕಾಶ ನನ್ನ ಹೃದಯ ತುಂಬ ಬೆಳಗುತ್ತಿದ್ದಾಗ ಅಜ್ಞಾನ ಅಂತಕ್ಕಂಥ ಮಾಯ ಕತ್ತಲಗ ನೆಲವಿಲ್ಲ ತಂದೆ, ನೆಲವಿಲ್ಲ. ಅದಕ್ಕಾಗಿ ಜಗಜ್ಯೋತಿ ಬಸವಣ್ಣವರು ಅಂತಾರ, ಕರಿಗನ ಅಂಕುಶ ಕಿಂಗನ್ನಬಹುದೇ, ಗಿರಿಗನ ವಜ್ರ ಕಿರಿದನ್ನಬಹುದೇ, ಮರುವು ಗಣ ನಿಮ್ಮ ನೆಲವು ಕಿರಿದನ್ನಬಹುದೇ ಕೂಡಲ ಸಂಗಮ ದೇವ. ಹೀಗಿದ್ದಾಗ ಯಾವಾದ ಸತ್ಯ ಯಾವಾದ ಮಿಥ್ಯ ಗುರುನಾಥ?
ಸರಿಪ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕನು ಬೀಸಿದ ಹೊನ್ನು ಮಣ್ಣು ಹೆಣ್ಣೆಂಬ ಮನೆ ಬಲೆಯಲ್ಲಿ ಯಾವತ್ತಿಯಾಗಿ ಕೋಟಿ ಕೋಟಿ ಮಾನವರೆಲ್ಲರೂ ಕಷ್ಟ ಕೋಟೆಯಲ್ಲಿ ಅನುಭವಿಸುವರು. ಅದಕ್ಕಾಗಿ ಎಲ್ಲವನ್ನು ಅರ್ಥ ಅಲ್ಲಮ ಪ್ರಭು ದೇವರು. ಭೂಮಿ ನಿನ್ನದಲ್ಲ, ಸೀಮೆ ನಿನ್ನದ, ಹೇಮಿ ನಿನ್ನವಳ, ಕಾಮಿನಿ ನಿನ್ನವಳಲ್ಲ, ನಿನ್ನ ಸಂಪತ್ತು ನಿನ್ನ ಜ್ಞಾನರತ್ನ.
ಅಂತ ಐಶ್ವರ್ಯ ಗಳಿಸುವುದಕ್ಕಾಗಿ ಮಾನವನು ಮಾಡಲೇಬೇಕಲ್ಲ ವೈರತ್ವ ಪ್ರಯತ್ನವನ್ನು. ಗುರುನಾಥ, ನಿನ್ನ ಮಹಿಮೆಯನ್ನು ವರ್ಣಿಸಲು ನಾನೆಷ್ಟರವನು?
ಮಗು ಸರಿಪ, ನಾನು ಮುಚ್ಚಿದ ಕಡಗದ ಮೇಲೆ ವಾಂತಿ ಯಾಕೆ ಮಾಡ್ಕೊಂಡಿ?
ಯಾರಾದರೂ ನಿಮ್ಮ ಭಕ್ತರಾದವರು ನನ್ನ ಶಿಷ್ಯನಾದ ಶರೀಫನ ಕಣ್ಣಿಗೆ ಹೊಣ್ಣು ಅಂತಕ್ಕಂಥ ಮೋಹದ ವಸ್ತು ಬೀಳಬಾರದು ಎಂದು ಅಲ್ಲವೇನು ಗುರುನಾಥ ನೀವು ಕಾಲಿನಿಂದ ಮಣ್ಣು ಮುಚ್ಚಿದ್ದು?
ಹೌದು ಮಗು.
ಹಾಗಾದರೆ ಇದು ಜನರು ಅಡ್ಡಾಡುವ ದಾರಿ. ಯಾರಾದರೂ ನಿಮ್ಮ ಭಕ್ತರಾದವರು ದಾರಿ ಹಿಡಿದು ಹೊರಟಾಗ ಮುಚ್ಚಿದ ಕಡಗ ಸ್ವಚ್ಛವಾಗಿ ಅವರಿಗೆ ಕಣ್ಣಿಗೆ ಬಿದ್ದು ಪ್ರತ್ಯಕ್ಷ ಇದನ್ನು ಕಂಡಾಗ ಯಾರ ಮನಸ್ಸು ಮೋಹಕ್ಕೆ ಒಳಗಾಗಲಾಕಿಲ್ಲ ಗುರುನಾಥ.
ಈ ವಾಂತಿ ಸ್ಥಾನವನ್ನು ಕಂಡು ಹೊಲಸು ಎಂದು ಭಾವಿಸಿ ಮೂಗು ಮುಚ್ಚಿಕೊಂಡು ಮುಂದೆ ಹೋಗುವರು. ನಾನು ಮಾಡಿದ್ದು ತಪ್ಪೇನು ತಂದೆ, ತಪ್ಪೇನು?
ಮಗು ಶರೀಫ, ನೀನು ಮಾಡಿದ್ದು ತಪ್ಪಲ್ಲ. ಮತ್ತವರು ತಪ್ಪ ಮಾಡಬೇಡಂದು ತಪ್ಪ ಉಪಾಯ ಹುಡುಕಿದರೆ ತಲೆಗೆ ಬೆಲೆ ಕಟ್ಟಲಾರದು. ಕುಳಿತುಕೋ ತಂಬಾಕು ನಾವು.
ನಿಮ್ ನಿಶ್ಚಯಂತೆ ಗುರುನಾಥ. ಏಕೋ ಈ ಸ್ಥಾನದಲ್ಲಿ ಚಿಲಿಮಿ ಹರಳು ತೆಳಗ ಬಿದ್ದಿತ್ತಲ್ಲ. ಅನುಮಾನ ಏಕೆ ಉತ್ತರಿಸಿ ಗುರುನಾಥ? ನೀವು ಮೌನಧಾರಣ ಮಾಡಿಕೊಂಡಾಗಲೇ ನನಗೆ ಅರ್ಥವಾಯ್ತು. ಇಲ್ಲಿ ಯಾವುದೇ ಒಂದು ಮೌನತ ಪವಾಡವಿದೆ ಅಂತ.
ಮಗು ಶರೀಫ, ಈ ಸ್ಥಾನ ಕಾಲಾಂತರದ ಮೇಲೆ ಮಹಾಕ್ಷೇತ್ರವಾಗುತ್ತದೆ. ಸಾಕ್ಷಾತ್ ಮಹಾದೇವನೇ ಮನುಷ್ಯ ರೂಪ ತಾಳಿ ಈ ದರಿಗೆ ಇಳುತ್ತಾನೆ. ಕಳಸ, ಅಲ್ಲಾಪುರ, ಲಕ್ಷ್ಮೇಶ್ವರ, ರಾಮಗಿರಿ ಮಧ್ಯವರ್ತಿಯಾದ ಈ ಸ್ಥಾನ ಮುಕ್ತಿ ಮಂದಿರ ಎಂಬ ಹೆಸರಿಂದ ಪ್ರಜ್ವಲಿಸುತ್ತಿದೆ. ನಡೆ, ದೇವಿ ಪೂಜೆ ಹೋಗೋಣ.
ಹಾ, ನಡೆ ಗುರುನಾಥ, ನಿನ್ನ ಇಚ್ಛೆಯಂತೆ ಹೋಗೋಣ.